ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಸೊ ಇನ್ನು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಜೊತೆಯಲ್ಲಿ ತುಂಬ ದಿನ ಆಗೋಯ್ತು ನಾನು ವೀಡಿಯೋಗಳನ್ನ ಮಾಡಿ. ತುಂಬ ಕೆಲಸ, ಸಿಕ್ಕಾಪಟ್ಟೆ ಕೆಲಸ, ಆಫೀಸ್ದು ಕೆಲಸ ಸ್ವಲ್ಪ ಜಾಸ್ತಿ. ಸೊ ಹಾಗಾಗಿ ತುಂಬ ಡಿಲೇ ಆಯಿತು. ಒಂದು ಈಗ ರೀಸೆಂಟಾಗಿ ನಾನು ಮಂಗ್ಳೂರಿಗೆ ಹೋಗಿ ಬಂದಿದ್ದೆ. ಅದನ್ನು ಹಂಚ್ಕೊಬೇಕು ನಿಮ್ಮ ಜೊತೆ ನಾನು. ಸೊ ಮಂಗ್ಳೂರಿಗೆ ಹೋಗಿ ಬಂದಿದ್ದೆ, ಒಂದು ಇವೆಂಟ್ ಕೆಲಸದ ಮೇಲೆ ಮಂಗ್ಳೂರಿಗೆ ಹೋಗಿ ಬಂದಿದ್ದೆ ನಾನು. ಮಂಗ್ಳೂರಿಗೆ ಹೋಗಿ ಬಂದಿದ್ದ ಟೈಮ್ನಲ್ಲಿ ಅಲ್ಲಿರುವಂಥ ಸಬ್ಸ್ಕ್ರೈಬರ್ಸ್ ನಮ್ಮನ್ನು ಮೀಟ್ ಮಾಡಿ, ಒಂದು ನಾಲ್ಕೈದು ಜನ ಮೀಟ್ ಮಾಡಿದ್ರು ನನ್ನನ್ನು. ಜೊತೆಯಲ್ಲಿ ಅಲ್ಲಿ ಇರುವಂಥವ್ರು ನಾವು ಬರ್ತೀವಿ ಅಂತ ಮುಂಚೆನೇ ಗೊತ್ತಾಗಿ ಎಲ್ಲ ಕೆಲವೊಂದೆಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡು ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಸೊ ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ನನಗೆ ಒಂಥರ ತುಂಬ ಖುಷಿ, ತುಂಬ ಮೋಟಿವೇಶನ್ ಸಿಗುತ್ತೆ. ನನಗೆ ಸಬ್ಸ್ಕ್ರೈಬರ್ಸ್ ಕಡಿಮೆ ಇರ್ಬೋದು, ಇಲ್ಲ ಅದೇನೋ ವಾಚ್ ಅವರ್ಸ್ ಕಂಪ್ಲೀಟ್ ಆಗದೆ ಇರ್ಬೋದು, ಏನೇ ಆಗದೆ ಇರ್ಬೋದು, ಅದು ಬೇರೆ ಪ್ರಶ್ನೆ. ಬಟ್ ಈ ಚಿಕ್ಕ ಚಿಕ್ಕ ಖುಷಿಗಳನ್ನ ನೀವು ತೋರಿಸ್ತಿರಲ್ಲ ನನಗೆ, ನನ್ನನ್ನು ನೀವು ರಿಸೀವ್ ಮಾಡ್ಕೊಂಡಿದ್ದ ರೀತಿ ಇರ್ಬೋದು, ಜೊತೆಯಲ್ಲಿ ಮನೆಗೆ ನೀನು ಒಂದಿನ ಪೂರ್ತಿ ನಿಮ್ಮನೆಯಿಂದ ಊಟ ತೊಗೊಂಬಂದು ನನಗೆ ಕೊಟ್ಟಿದ್ದಿರ್ಬೋದು. ಆಮೇಲೆ ನೋಡಿ, ಇದು ಕೂಡ ಒಬ್ಬ ಸಬ್ಸ್ಕ್ರೈಬರಲ್ಲಿ ನನಗೆ ಗಿಫ್ಟ್ ಮಾಡಿದ್ದು. ಓಕೆ, ಸೊ ಇದಿರ್ಬೋದು ನೋಡಿ, ಇದೆಲ್ಲ ಪ್ರೀತಿ, ಇದಕ್ಕೆಲ್ಲ ನಾವು ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಮಾಡುವಂಥ ಒಂದು ಈ ಕಾರ್ಯಕ್ಕೆ ಮೆಚ್ಚುಗೆ ಕೊಟ್ಟು ಪ್ರೀತಿ ತೋರಿಸಿ ತುಂಬ ಇಷ್ಟಪಟ್ಟು ನಮ್ಮ ವಿಡಿಯೋಗಳನ್ನ ನೋಡ್ತೀರಾ ನೀವು, ತುಂಬ ನಮ್ಮನ್ನು ಗೌರವಿಸ್ತೀರಾ ಅಂತಂದಾಗ ಆಬ್ವಿಯಸ್ಲಿ ನಮಗೆ ನಿಮ್ಮ ಮೇಲೆ ಇರುವಂಥ ಗೌರವ ಇನ್ನೂ ದುಪ್ಪಟ್ಟಾಗುತ್ತೆ, ಇನ್ನೂ ನಾವು ಜಾಸ್ತಿ ಗೌರವಿಸ್ತೀವಿ ನಿಮ್ಮನ್ನು. ಸೊ ಇದೊಂದು ನಾನು ಹಂಚ್ಕೊಬೇಕಿತ್ತು, ಹಾಗಾಗಿ ನಾನು ವಿಡಿಯೋ ಸ್ಟಾರ್ಟಿಂಗ್ನಲ್ಲಿ ನಿಮಗೆ ಹೇಳಿದೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಪಕ್ಷಿಗಳ ಸಾಕಾಣಿಕೆಯನ್ನು ನಾವು ಮಾಡಬಹುದಾ ಅಂತ. ಓಕೆ, ಸಾಕಾಣಿಕೆ ಅಂತ ಬಂದಾಗ ಆ ವರ್ಡ್ನ ನಾನು ಸ್ಪೆಸಿಫಿಕ್ ಆಗಿ ಏನಕ್ಕೆ ಯೂಸ್ ಮಾಡ್ತೀನಿ ಅಂತಂದರೆ, ಈಗ ನೋಡಿ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಇಲ್ಲ ಮಿಶ್ರ ತಳಿಗಳ ಸಾಕಾಣಿಕೆ, ಈ ಥರ ಎಲ್ಲನೂ ಒಂದು ಫಾರ್ಮಿಂಗ್ ಕಲ್ಚರ್ ಅನ್ನೋದು ನಮ್ಮಲ್ಲಿದೆ. ಸೊ ಅದರ ಮೂಲಕ ತುಂಬ ಜನ ಅವರು ಮಾಡ್ತಿದ್ದಾರೆ, ತುಂಬ ಯಶಸ್ವಿ ಆಗಿದ್ದಾರೆ. ಟಗರುಗಳಿರ್ಬೋದು, ಕುರಿಗಳಿರ್ಬೋದು, ಕೋಳಿಗಳಿರ್ಬೋದು, ಅದರಲ್ಲೇ ಕೋಳಿಲೇ ಎಷ್ಟೊಂದು ವೆರೈಟೀಸ್ ಇದೆ, ಏನೇನೋ ಮಾಡ್ತಾರೆ. ಒಂದು ನಮ್ಮ ರೈತರಂತೂ ತುಂಬ ಚೆನ್ನಾಗಿ ಅದನ್ನೆಲ್ಲನೂ ಉಪಯೋಗಿಸ್ಕೊಂಡು ಅವರು ಒಂದು ಜೀವನ ನಡೆಸುವಂಥ ಒಂದು ವಿಧಾನನ ಅವರು ಕಂಡುಹಿಡ್ಕೊಂಡಿದ್ದಾರೆ, ತುಂಬ ಖುಷಿಯಾಗಿ ಜೀವನ ನಡೆಸ್ತಾರೆ, ಸರಿನಾ? ಹಾಗೇನೇ ನಮ್ಮಲ್ಲೂ ಕೂಡ ನಾವು ಪಕ್ಷಿಗಳ ಸಾಕಾಣಿಕೆ ಅಂತ ಅಂದಾಗ ನಾವು ಈ birds ಎಲ್ಲ ಕಂಪ್ಲೀಟಾಗಿ ಎಕ್ಸೋಟಿಕ್ birds ವೆರೈಟಿಗೆ ಸೇರ್ಕೊಳ್ಳುತ್ತೆ. ಹಾಗೂ ಕೂಡ ನಾವು ಪಕ್ಷಿಗಳ ಸಾಕಾಣಿಕೆಯನ್ನು ನಾವು ಮಾಡಬಹುದು, ಸರಿನಾ? ಅದನ್ನೇ ನೀವು ಒಂದು ವೃತ್ತಿಯಾಗಿ ನೀವು ಕನ್ವರ್ಟ್ ಮಾಡ್ಕೋಬೋದು. ಬಟ್ ವೃತ್ತಿಯಾಗಿ ಕನ್ವರ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನೇನು ಹೇಳ್ತೀನಿ ಅಂತಂದರೆ, ನೀವು ಒಂದು ಬರ್ಡು, ಎರಡು ಬರ್ಡು, ಮೂರು ಬರ್ಡ್ ಅಂತ ತೊಗೊಂಬಂದು ಫಸ್ಟು ಸಾಕಿ. ನಿಮಗೆ ಒಂದು ಸೆಲ್ಫ್ ಇಂಟ್ರೆಸ್ಟ್ ಬರಬೇಕಾದ್ರ ಮೇಲ್ಗಡೆ, ಅಂದರೆ ಒಂದು ಸೆಲ್ಫ್ ಇಂಟ್ರೆಸ್ಟ್ ಅನ್ನೋದಕ್ಕಿಂತ ಒಂದು ಪ್ರೀತಿ ಬರಬೇಕಾದ್ರ ಮೇಲ್ಗಡೆ. ಆ ಪ್ರೀತಿ ಇದ್ದರೆ ಮಾತ್ರ ಈ ಕೆಲಸ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬೇರೆ ಕೆಲಸ ಥರ ಅಲ್ವೇ ಅಲ್ಲ ಇದು ಕಂಪ್ಲೀಟಾಗಿ. ಸೊ ನಿಮಗೆ ಪ್ರೀತಿ ಇರಬೇಕು, ಈ ಕೆಲಸ ಮಾಡಬೇಕಂದ್ರೆ ತುಂಬಾ ಪ್ರೀತಿ ಇರಬೇಕು, ಪ್ರಾಣಿಗಳ ಬಗ್ಗೆ ಪ್ರೀತಿ ಇರಬೇಕು, ನನ್ನದೇ ಒಂದು ಜವಾಬ್ದಾರಿ ಇದು, ನಾನು ಮಾಡಬೇಕಿದ್ದನ್ನ ಅನ್ನೋ ಒಂದು ಪ್ರೀತಿ ಇರಬೇಕು. ಸೊ ಈ ರೀತಿ ಇದ್ದಾಗ ಅಷ್ಟೇ ನೀವು ಇದನ್ನ ಒಂದು ಬಿಸ್ನೆಸ್ ಅಂತ ಕರೆಯೋದಕ್ಕೆ ಸಾಧ್ಯ, ಸರಿನಾ? ಸೊ ಫಸ್ಟ್ ಪ್ರೀತಿ, ಆಮೇಲೆ ಬಿಸ್ನೆಸ್, ಆ ರೀತಿ ಲೆಕ್ಕಾಚಾರ ಬರುತ್ತಿದ್ದು. ಆಮೇಲೆ ನಾನು ಯಾರಿಗೇ ಆಗಲಿ ನೀವು ಶುರು ಮಾಡ್ಬೇಕಂದಾಗ ಒಂದು ಚಿಕ್ಕ ಬರ್ಡ್ನಿಂದ ಶುರು ಮಾಡಿ. ಅಂದರೆ ಈಗ ಬಜ್ಜೀಸು ಅದರಿಂದ ಶುರು ಮಾಡಿ. ಅದರಿಂದ ಶುರು ಮಾಡಿದಾಗ ಏನೇನು ಅದರಲ್ಲಿ ಫಾಲ್ಟ್ ಆಗುತ್ತೆ ನಮಗೆ, ಏನೇನು ಸಪ್ಲಿಮೆಂಟ್ಸಲ್ಲಿ ಏನು ಮಿಸ್ಟೇಕ್ ಆಗುತ್ತೆ, ಇಲ್ಲ ನಾವು ಏನು ಮೆಡಿಸಿನ್ ಕೊಟ್ಟಾಗ ಏನು ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಪ್ರಾಬ್ಲಮ್ ಆದಾಗ ನಾವು ಯಾವ ರೀತಿ ಮೆಡಿಸಿನ್ ಕೊಡಬೇಕು, ಯಾವ ರೀತಿ ನೋಡ್ಕೊಬೇಕು ನಾವು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ನಾಲೆಜ್ನ ಬಗ್ಗೆ ತಿಳ್ಕೊಳ್ಳಿ. ಯಾಕಂದರೆ ಇವಾಗ ಯೂಟ್ಯೂಬ್ ಇರ್ಬೋದು, ಎಲ್ಲ ಓಪನ್ ಮಾರ್ಕೆಟ್ ಆಗಿಬಿಟ್ಟಿದೆ ಇವಾಗ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಎಲ್ಲನೂ. ಹಾಗಾಗಿ ಪ್ರತಿಯೊಂದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಇವಾಗ ಎಲ್ಲರೂ ಅಷ್ಟೇನೆ, ಎಲ್ಲರೂ ಬ್ರಾಡ್ ಮೈಂಡೆಡ್, ಎಲ್ಲರೂ ಓಪನ್ ಮೈಂಡೆಡ್, ಎಲ್ಲರೂ ಹೆಲ್ಪ್ ಮಾಡೋದಕ್ಕೆ ನಿಮ್ಗೆ ಇಷ್ಟಪಡ್ತಾರೆ. ಹಾಗಾಗಿ ನೀವು ಇದನ್ನು ವೃತ್ತಿಯಾಗಿ ಕನ್ವರ್ಟ್ ಮಾಡ್ಕೊಬೇಕು ಅಂತಂದವರು, ಇದು ಯಾರ್ಯಾರಿಗೆ ಸೂಕ್ತ ಅನ್ನೋದು ಬಂದ ಹೇಳಿದ್ರೆ, ಈಗ ಮನೇಲೇ ಇರ್ತಾರೆ ಅವರು, ಒಂದು ವೃತ್ತಿಯಾಗಿ ನಾವು ಮಾಡ್ಕೊಬೇಕು, ನಮಗೆ ಹಾಬಿನೂ ನನಗೆ ಆಗಬೇಕು, ಜೊತೆಲಿ ಬಿಸ್ನೆಸ್ಸು ನನಗೆ ಆಗಬೇಕು, ಇದು ನನಗೆ ತುಂಬ ಖುಷಿ ಕೊಡುತ್ತೆ ಅನ್ನೋದಾದರೆ ಅವರೆಲ್ಲನೂ ಇದನ್ನು ಖಂಡಿತವಾಗಿ ಮಾಡ್ಬೋದು, ಸರಿನಾ? ಸೊ ಖಂಡಿತವಾಗಿ ಮಾಡ್ಬೋದು. ಜೊತೆಯಲ್ಲಿ ಕಸ್ಟಮರ್ಗೆ ನಾವು, ಗ್ರಾಹಕರು ನಮಗೆ ದೇವರಿದ್ದಂಗೆ ಲೆಕ್ಕಾಚಾರ. ಸೊ ಕಸ್ಟಮರ್ಗೆ ನಾವು ಏನು ಕೊಡ್ಬೋದು ನಮ್ಮ ಕಡೆಯಿಂದ ಅಂತಂದರೆ, ನಾವು ಒಂದೊಳ್ಳೆ ಪಕ್ಷಿನ ಕೊಡ್ಬೋದು, ಒಂದೊಳ್ಳೆ ಸರ್ವಿಸ್ನ ಕೊಡ್ಬೋದು, ಇದರ ಮೂಲಕ ನಾವು ಹೆಸರನ್ನ ಮಾಡ್ಬೋದು. ಸೊ ಈ ರೀತಿಯಾಗಿ ನೀವು ಇಟ್ಕೊಂಡಾಗ ಅಷ್ಟೇನೆ ಆ ಬಿಸ್ನೆಸ್ ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಆಗಿ ರನ್ ಆಗೋದು. ಓಕೆ, ಸೊ ಮೊದಲನೇದಾಗಿ ಚಿಕ್ಕ ಬರ್ಡ್ಸ್ನ ಶುರು ಮಾಡಿ. ಎರಡನೇದಾಗಿ ಪಕ್ಷಿಗಳ ಕೇರ್, ಅದರ ಮೆಡಿಸನ್, ಅದರ ಸಪ್ಲಿಮೆಂಟ್ಸ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ತಿಳ್ಕೊಳ್ಳೇಬೇಕು ಖಂಡಿತ. ಮೂರನೇದಾಗಿ ಅದರ ಗೂಡಿನ ಸೈಜ್ ಎಷ್ಟಿರಬೇಕು, ನಮ್ಮಲ್ಲಿ ಎಷ್ಟು ಜಾಗ ಇರಬೇಕು, ಅದು ವಿಶಾಲವಾಗಿ ಹಾರಾಡ್ಕೊಂಡಿರ್ಬೇಕಂದಾಗ ಏನು ನಾವು ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮಗೆ ತುಂಬಾ ತಲೆಯಲ್ಲಿರಬೇಕು. ನಾವು ಇದು ಏನೋ ಟೆಂಪ್ರೇಚರ್ ಆ ಕಡೆ ಈ ಕಡೆ ವೇರಿ ಆದಾಗ, ವ್ಯತ್ಯಾಸ ಆದಾಗ ಪಕ್ಷಿಗಳ ಮೇಲೆ ಏನು ಪರಿಣಾಮ ಬೀಳುತ್ತೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ ಇದನ್ನೆಲ್ಲ ನೀವು ಪ್ಲ್ಯಾನ್ ಮಾಡಿಕೊಂಡು ನೀವು ಮಾಡಬೇಕು, ಸರಿನಾ? ಅದಾದಮೇಲೆ ಪಕ್ಷಿಗಳಿಗೂ ಕೂಡ ಮಾನಸಿಕವಾಗಿ ಅದಕ್ಕೂ ಕೂಡ ಖುಷಿಯಾಗಿರಬೇಕು, ಮಾನಸಿಕವಾಗಿ ಅದು ಕೂಡ ಆರಾಮಾಗಿರಬೇಕು, ನೆಮ್ಮದಿಯಾಗಿರಬೇಕು ಅನ್ನೋದೆಲ್ಲನೂ ಪ್ರತಿಯೊಂದು ಕೂಡ ಇದೆ, ಸರಿನಾ? ಕೆಲವೊಂದು ಪಕ್ಷಿಗಳು ಆ ಡೈಲಿಮಾಯಿಂದನೇ ಹುಚ್ಚಾಗುವಂಥ ಸಾಧ್ಯತೆಗಳು ಇದೆ, ಸರಿನಾ? ಅದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ಅದರ ಬಿಹೇವಿಯರ್ ಬಗ್ಗೆ ತಿಳ್ಕೊಬೇಕು. ಯಾವ ಥರ ನಾವು ಪಕ್ಷಿಗಳನ್ನ ಇಟ್ಕೊಂಡ್ರೆ ಎಷ್ಟು ಖುಷಿಯಾಗಿರ್ತಾವೋ, ಯಾವ ರೀತಿ ನೋಡ್ಕೊಬೇಕು ನಾವು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ಸೊ ಬಿಸ್ನೆಸ್ ಅಂದರೆ ಬರೀ ದುಡ್ಡುಗೋಸ್ಕರ ಮಾಡೋದಂತೂ 100% ಅಲ್ಲ, ಅದರಲ್ಲಿ ಒಂದು ಎಥಿಕ್ಸ್ ಇರಬೇಕು ನಮಗೆ ಮಾಡಬೇಕಂದಾಗ. ಅದು ಈ ಥರ ಒಂದು ಪಕ್ಷಿಗಳ ಬಿಸ್ನೆಸ್ ನೀವು ಮಾಡಬೇಕು, ಅದನ್ನು ವೃತ್ತಿಯಾಗಿ ನಾನು ಕನ್ವರ್ಟ್ ಮಾಡ್ಕೊಬೇಕು ಅಂದಾಗ 100% ಎಥಿಕ್ಸ್ ಜೊತೆಗೆ ನಿಮಗೆ ತುಂಬಾ ಪ್ರೀತಿಯಿಂದ ನೀವು ನೋಡ್ಕೊಬೇಕಾಗತ್ತೆ. ಆಮೇಲೆ ನೀವು ಬೆಂಗಳೂರಲ್ಲೇ ಇರೋರೇ ಮಾಡಬೇಕು ಅಂತ ಏನಿಲ್ಲ, ಇದನ್ನು ನೀವು ಹಳ್ಳಿಗಳಲ್ಲಿ ಮಾಡ್ಬೋದು, ನೀವು ಎಲ್ಲಿ ಬೇಕಾದರೂ ಮಾಡ್ಬೋದು, ಚೆನ್ನಾಗಿದೆ. ನೀವೇನು ಅಂತ ನಾಯಿಗಳನ್ನ ಸಾಕಿ ಅದನ್ನು ಬ್ರೀಡ್ ಮಾಡ್ತಾರೆ ಗೊತ್ತಾ, ಅಷ್ಟು ಕಷ್ಟ ಅಂತೂ ಇರೋದಿಲ್ಲ ಇದು. ಅದು ಒಂದು 100% ಅಂದರೆ ಇದು ಒಂದು 10% ಅಷ್ಟೇನೆ, ಸರಿನಾ? ನೋಡಿ ವ್ಯತ್ಯಾಸ ನೋಡಿ, ಅದು 100% ಅಂದರೆ 10% ಅಷ್ಟು, ಅಷ್ಟು ಈಸಿ, ಸುಲಭವಾದ ಕೆಲಸ ಇದು. ಬಟ್ ಏನಂದರೆ ನೀವು, ನಾನು ಆವಾಗಲೇ ಪದೇ ಪದೇ ಹೇಳ್ತಾನೆ ಇದ್ದೀನಿ, ಸೆಲ್ಫ್ ಇಂಟ್ರೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಜೊತೆಯಲ್ಲಿ ಪ್ರಾಣಿಗಳ ಮೇಲೆ, ಪಕ್ಷಿಗಳ ಮೇಲೆ ಪ್ರೀತಿ ಇರಬೇಕು, ನೇಚರ್ ಮೇಲೆ ಪ್ರೀತಿ ಇರಬೇಕು. ಸೊ ಒಂದು ನಾವೇ ಒಂದು ಬೌಂಡ್ರಿ ಹಾಕೊಬೇಕು. ಅಂದರೆ ನಾವು ಈ ರೀತಿಯಾಗಿ ನಾವು ಪಕ್ಷಿಗಳನ್ನ ನೋಡ್ಕೊತೀವಿ, ಇದೇ ರೀತಿ ನೋಡ್ಕೊತೀವಿ ನಾವು. ಈಗ ನಾನು ಚಿಕ್ಕವನಾಗಿದ್ದೀನಿ, ನಾನು ಬಿಸ್ನೆಸ್ಸಲ್ಲಿ ಬೆಳೆದು ದೊಡ್ಡವನಾದರೂ ಕೂಡ ಈ ಬೌಂಡ್ರೀಸ್ ನಾನು ಏನು ರೂಲ್ಸ್ ಅಂತ ನಾನೇನು ಹಾಕೊಂಡಿದ್ದೇನೆ ಅದನ್ನು ನಾನು ಫಾಲೋ ಮಾಡಲೇಬೇಕು. ಆ ರೀತಿಯಾಗಿ ನಾನು ಇದನ್ನು ನಡೆಸ್ಕೊಂಡು ಹೋಗಬೇಕು ಅಂತ ನೀವು ಡಿಸೈಡ್ ಮಾಡಿಕೊಂಡು ಇದನ್ನು ಶುರು ಮಾಡಬೇಕು, ಸರಿನಾ? ಸೊ ಇದೆಲ್ಲ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ತಿಳ್ಕೊತೀನಿ. ಯಾರಾದರೂ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಇಲ್ಲ ಸ್ಟಾರ್ಟ್ ಮಾಡಿದ್ದೀರಾ, ಅದ್ರ ಮೇಲೆ ಏನೋ ಡೌಟ್ಸ್ ಇದೆ ಅಂತಂದಾಗ ನೀವು ದಯವಿಟ್ಟು ಯಾವಾಗ ಬೇಕಾದ್ರೆ ನನಗೆ ಕಾಲ್ ಮಾಡ್ಬೋದು. ಸೊ ನಾನು ಇರೋದೇ ಹೆಲ್ಪ್ ಮಾಡೋದಕ್ಕೋಸ್ಕರ. ಈ ಫೀಲ್ಡಲ್ಲಿ ಯಾರೇ ಏನೇ ಒಂದು ಕೇಳಿದ್ರು ಕೂಡ ಅದನ್ನು ನಾನು ತಿಳಿದಿರುವಷ್ಟು ನಾನು ಹೇಳ್ಕೊಟ್ಟು ಬಗೆಹರಿಸೋದಕ್ಕೋಸ್ಕರ ನಾನು ಈ ಯೂಟ್ಯೂಬ್ ಚಾನಲ್ನ ಮಾಡಿರೋದು. ಇದರ ಮುಖ್ಯ ಉದ್ದೇಶನೇ ಅದು. ಹಾಗಾಗಿ ನಿಮ್ಗೆ ಏನೇ ಡೌಟ್ಸ್ ಇರಲಿ, ಯಾವ ಟೈಮಲ್ಲಿ ಡೌಟ್ಸ್ ಇರಲಿ, ನೀವು ನಮಗೆ ಕಾಲ್ ಮಾಡಿ ನನ್ನ ಜೊತೆ ನೀವು ಮಾತಾಡ್ಬೋದು, ಸರಿನಾ? ಸೊ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಎಲ್ಲರಿಗೂ. ಮಾಹಿತಿ ಬಂದು ತುಂಬಾ ಉಪಯುಕ್ತವಾದ ಮಾಹಿತಿ ಇದೆ ಆ್ಯಕ್ಚುಲಿ. ಸೊ ಇದರಿಂದ ಜೀವನನು, ಇದರಿಂದ ಒಂದು ಸೆಕ್ಯೂರ್ ಲೈಫ್ ಅಂತ ಕರಿಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ಹ್ಯಾಪಿ ಲೈಫ್ ಅಂತ ಕರಿಬೋದು. ಎರಡೂ ಕೂಡ ಸಿಗುತ್ತೆ ಈ ಕೆಲಸದಲ್ಲಿ, ಸರಿನಾ? ಸೊ ಹಾಗಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನನಗೆ ತುಂಬ support ಮಾಡ್ತಿದ್ದೀರಾ, ನನಗೆ ತುಂಬ ಪ್ರೀತಿ ತೋರಿಸ್ತಾ ಇದ್ದೀರಾ. ಹೀಗೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಶೇರ್ ಮಾಡೋದ್ರ ಮೂಲಕ ನನಗೆ support ಮಾಡಿ ಅಂತ ಹೇಳ್ತಾ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ.